ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ಬರ್ತಾ ಇರುವ ದೇವಶಯನಿ ಏಕಾದಶಿಯ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಏಕಾದಶಿಗೆ ದೇವಶಯನಿ ಅನ್ನುವ ಹೆಸರು ಯಾಕೆ ಬಂತು ಅಂದರೆ, ದೇವಶಯನಿ ಎಂದರೆ ದೇವರು ನಿದ್ರಿಸುವ ದಿನ. ಈ ದಿನದಿಂದ ಲೋಕರಕ್ಷಕ ಶ್ರೀ ಮಹಾವಿಷ್ಣು ದೇವರು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರ್ತಾರೆ. ಇವರ ನರಸಿ ದೇವಾನು ದೇವತೆಗಳು ಕೂಡ ಅವರ ಶರಣದಲ್ಲಿ ಹೋಗಿ ಅವರ ಸೇವೆಯನ್ನು ಮಾಡ್ತಾರೆ. ಅಂದರೆ ದೇವಶಯನಿ ಏಕಾದಶಿಯಿಂದ ನಾಲ್ಕು ತಿಂಗಳ ಚಾತುರ್ಮಾಸ ಕಾಲ ಪ್ರಾರಂಭವಾಗುತ್ತೆ. ದೇವಶಯನಿಯ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು? ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ? ಈಗಾಗಲೇ ತುಂಬಾ ಜನ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತೀರಾ ಅಲ್ವಾ? ಏಕಾದಶಿಯ ಬಗ್ಗೆ ಕೂಡ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ನಾವು ಕಾಣಬೇಕಂದ್ರೆ ಸಕಾಲಕ್ಕೆ ನಮಗೊಂದು ಸಹಾಯ ಸಿಗುತ್ತೆ. ಅದುವೇ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಯಾವುದಾದ್ರೂ ಒಂದು ವ್ರತ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು ಮಾಡುವ ಅವಕಾಶ ನಮ್ಮ ಎದುರಿಗೆ ಬರುತ್ತೆ. ಖಂಡಿತ ಇದು ಒಂದು ಭಗವಂತ ಮಾಡ್ತಾ ಇರೋ ಸಹಾಯ ಅಂತಲೇ ಅಂದ್ಕೊಳ್ಬೇಕು. ಅಂದರೆ ನನ್ನ ಸೇವೆ ಮಾಡು, ನಾನು ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ ಅನ್ನೋ ರೀತಿಲಿ ನಮ್ಮ ಬಳಿಗೆ ಅವರು ಅನೇಕ ರೀತಿಯ ಸನ್ನೆಗಳ ಮೂಲಕ ಬರ್ತಾನೆ ಇರ್ತಾರೆ. ಅದೇ ರೀತಿ ಏಕಾದಶಿ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಪೂಜೆಯನ್ನು ಮಾಡ್ತಾ ಇದೀವಿ ಅಂದರೆ ಖಂಡಿತ ಅದು ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ, ಎಲ್ಲದೂ ಕೂಡ ಅದರದ್ದೇ ಆದ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳ ಆರನೇ ತಾರೀಕು ಭಾನುವಾರ ಬರ್ತಾ ಇದೆ ದೇವಶಯನಿ ಏಕಾದಶಿ. ಈ ದೇವಶಯನಿ ಏಕಾದಶಿ ತನ್ನೊಳಗೆ ತಾನೇ ಬಹಳ ವಿಶೇಷತೆಯನ್ನು ಹೊಂದಿದೆ. ಯಾಕಂದರೆ ಚಾತುರ್ಮಾಸದ ಪ್ರಾರಂಭವನ್ನು ಮಾಡಿಸುತ್ತೆ. ಅಂದರೆ ಪ್ರತಿ ಏಕಾದಶಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಆದರೆ ಈ ದೇವಶಯನಿ ಏಕಾದಶಿ ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಮಹಾವಿಷ್ಣುವು ಈ ಏಕಾದಶಿಯಿಂದ ನಾಲ್ಕು ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರ್ತಾರೆ. ಚಾತುರ್ಮಾಸದ ಪ್ರಾರಂಭ ದೇವಶಯನಿ ಏಕಾದಶಿಯಿಂದ ಆಗತ್ತೆ. ಹಾಗೆ ಅದೇ ಉತ್ಥಾನ ಏಕಾದಶಿಯಲ್ಲಿ ಇದು ಪೂರ್ಣಗೊಳ್ಳುತ್ತೆ. ಮಹಾವಿಷ್ಣುವು ಯೋಗ ನಿದ್ರೆಗೆ ಜಾರುವ ಪುಣ್ಯ ಸಮಯ ಅಂದರೆ ಈ ದೇವಶಯನಿ ಏಕಾದಶಿ ಆಗಿದೆ ಸ್ನೇಹಿತರೆ. ಹಾಗೆ ಕೆಲವರು ಹುಣ್ಣಿಮೆಯಿಂದ ಕೂಡ ಚಾತುರ್ಮಾಸದ ಪ್ರಾರಂಭವನ್ನು ಮಾಡ್ತಾರೆ. ಹಾಗೆ ಕೆಲವರು ಏಕಾದಶಿಯಿಂದ ಚಾತುರ್ಮಾಸದ ವ್ರತವನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಸನಾತನ ದೈವಿಕ ಪರಂಪರೆಯ ಪ್ರಕಾರ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ದೇವಶಯನಿ ಏಕಾದಶಿ, ಹರಿಶಯನಿ ಏಕಾದಶಿ, ಪದ್ಮ ಏಕಾದಶಿಯ ಹೆಸರಿನಿಂದ ಕರೀತಾರೆ. ಈ ಬಾರಿ ಈ ಏಕಾದಶಿ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳ ಆರನೇ ತಾರೀಕು ಭಾನುವಾರ. ಏಕಾದಶಿಯ ತಿಥಿ ಆರಂಭ ಆಗೋದು ಐದನೇ ತಾರೀಕು ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗೆ ಏಕಾದಶಿಯ ತಿಥಿ ಪೂರ್ಣಗೊಳ್ಳುವುದು ಆರನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ. ಹಾಗೆ ಏಕಾದಶಿಯ ಪಾರಾಯಣ ಸಮಯ ಏಳನೇ ತಾರೀಕು ಜುಲೈ ಏಳನೇ ತಾರೀಕು ಸೋಮವಾರದ ದಿನ ದಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದಿಂದ ಶುರುವಾಗುತ್ತೆ. ಹಾಗೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷಕ್ಕೆ ಇದು ಪೂರ್ಣಗೊಳ್ಳುತ್ತೆ. ಈ ಸಮಯದ ಒಳಗೆ ಭಗವಂತನ ಪೂಜೆ, ಪಾರಾಯಣ, ದಾನ ಎಲ್ಲ ಸೇವೆಯನ್ನು ನೀವು ಮುಗಿಸ್ಕೊಳ್ಬೋದು. ಏಕಾದಶಿಯ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ಹಲವು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇಲ್ಲೂ ಕೂಡ ಮತ್ತೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀನಿ. ಪ್ರಾತಃ ಕಾಲದಲ್ಲಿ ಎದ್ದು ಭಗವಂತನಲ್ಲಿ ಒಂದು ಸ್ಮರಣೆಯನ್ನು ಮಾಡಿಕೊಂಡು ಈ ದಿನ ನಾನು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾನುಸಾರವಾಗಿ ನಾನು ನಿನ್ನ ಸೇವೆಯನ್ನು ಮಾಡ್ತೀನಿ, ಅದಕ್ಕೆ ಅವಕಾಶ ಮಾಡಿಕೊಡಿ ಭಗವಂತ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ದಿನವನ್ನು ಶುರು ಮಾಡಬೇಕು. ಹಾಗೆ ಸರಳವಾಗಿ ನೀವು ಹೇಗೆ ದಿನನಿತ್ಯ ಪೂಜೆ ಮಾಡ್ತೀರಲ್ಲ ಅದೇ ರೀತಿ ಪೂಜೆಯನ್ನು ಮಾಡಬೇಕು. ತುಳಸಿಯನ್ನು ಹಿಂದಿನ ದಿನವೇ ಕೊಯ್ದಿಟ್ಕೊಳ್ಬೇಕು.
ಹಾಗೆ ಇವತ್ತಿನ ದಿನ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೊಯ್ಯಬಾರ್ದು. ಹಾಗಾಗಿ ನೀವು ಯಾವುದೇ ರೀತಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ, ನೈವೇದ್ಯವನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತುಳಸಿಯ ಅಗತ್ಯ ಇದೆ ಏಕಾದಶಿಯ ದಿನ. ಏಕಾದಶಿಯ ದಿನ ತುಳಸಿಯನ್ನು ಯಾಕೆ ಕೊಯ್ಯಬಾರ್ದು ಅಂದರೆ ತುಳಸಿ ದೇವಿಯು ಕೂಡ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಆ ದಿನ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಕೊಯ್ಯಬಾರ್ದು. ಹಾಗೆ ತುಳಸಿಯನ್ನು ನಾವು ಪ್ರಾರ್ಥನೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಮಹಾವಿಷ್ಣುವಿನ ಫೋಟೋ ಇಲ್ಲ ಅಂದರೆ ನೀವು ತುಳಸಿಯ ಮುಂದೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸುವ ಮೂಲಕ, ತುಳಸಿಯನ್ನು ಪೂಜೆ ಮಾಡುವ ಮೂಲಕ ಮಹಾವಿಷ್ಣು ಮಹಾಲಕ್ಷ್ಮಿಯರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಖಂಡಿತವಾಗಿ ವ್ರತದ ಆಚರಣೆಯನ್ನು ಶುರು ಮಾಡ್ಬೋದು. ಉಪವಾಸವಿರಬೇಕು, ಸಾತ್ವಿಕ ಆಹಾರವನ್ನು ತಗೊಳ್ಬೇಕು, ಮದ್ಯ ಮಾಂಸ ತ್ಯಜಿಸಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಕೆಟ್ಟ ಮಾತುಗಳನ್ನು ಆಡಬಾರ್ದು ಯಾರು. ಹಾಗೆ ಕೆಟ್ಟ ಯೋಜನೆ ಯೋಚನೆಗಳಂತೂ ಮನಸ್ಸಲ್ಲಿ ಮೂಡಲೇಬಾರ್ದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಹರಿನಾಮ ಮಂತ್ರವನ್ನು ನಮ್ಮ ನಾಲಿಗೆಯ ಮೇಲೆ ಸದಾ ನಾವು ನುಡಿತಾನೆ ನಾವು ಈ ವ್ರತದ ಆಚರಣೆಯಲ್ಲಿ ಇರಬೇಕಾಗತ್ತೆ. ಹಾಗೆ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡುವ ಉದ್ದೇಶ ಮನಸ್ಸಿನ ತುಂಬ ತುಂಬಿರಬೇಕು. ಆಗ ನಮ್ಮ ವ್ರತ ಖಂಡಿತವಾಗಿಯೂ ಫಲ ಕೊಡುತ್ತೆ. ಹಾಗೆ ಉಪವಾಸವನ್ನು ಮಾಡ್ತೀವಿ ನಾವು ಶಕ್ತರು ಅಂದರೆ ಖಂಡಿತವಾಗಿಯೂ ನೀರನ್ನು ಕುಡಿದು ಹಾಲು ಹಣ್ಣನ್ನು ಸೇವನೆ ಮಾಡಿ ಖಂಡಿತವಾಗಿ ಉಪವಾಸದ ಆಚರಣೆಯನ್ನು ಮಾಡಿ. ನಮ್ಗೆ ಆಗೋದಿಲ್ಲ, ಸ್ವಲ್ಪ ಮಾತ್ರೆ ಮೆಡಿಸಿನ್ ತೊಗೊಳ್ಳೋದಿರುತ್ತೆ ಅನ್ನೋರು ಖಂಡಿತವಾಗಿಯೂ ಶಾಬಕಿಯ ಕಿಚಡಿಯನ್ನು ತಯಾರಿಸಿ ತಿಂದು ನಂತರ ನೀವು ವ್ರತದ ಆಚರಣೆಯನ್ನು ಮಾಡ್ಬೋದು. ಖಂಡಿತ ಒಳ್ಳೆಯ ಉದ್ದೇಶದಿಂದ ಮಾಡುವ ಪ್ರತಿ ಪೂಜೆಯೂ ಕೂಡ ಅದರದ್ದೇ ಆದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ನಾಲ್ಕು ತಿಂಗಳ ಚಾತುರ್ಮಾಸದಲ್ಲಿ ನೀವು ಅತಿ ಹೆಚ್ಚು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು. ಯಾಕಂದರೆ ಅಂತಹ ವಿಶೇಷವಾದ ಕಾಲವಾಗಿದೆ ಇದು. ಹಾಗಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ನೀವು ಹೇಗೆ ಮುಂದಿನ ಭವಿಷ್ಯಕ್ಕೆ ಹಣವನ್ನು ಸೆಕ್ಯೂರ್ ಮಾಡಿರ್ತೀರಲ್ಲ, ಅದೇ ರೀತಿ ಈ ಚಾತುರ್ಮಾಸದಲ್ಲಿ ನೀವು ಮಾಡುವ ಪೂಜೆ ಆಗಿರ್ಬೋದು, ಗುರುವಿನ ಆರಾಧನೆ ಆಗಿರ್ಬೋದು, ಒಂದು ಪಾರಾಯಣ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಜೀವನದಲ್ಲಿ ಅದರದ್ದೇ ಆದ ಒಂದು ಆಧ್ಯಾತ್ಮಿಕ ಖಾತೆಯಲ್ಲಿ ಪುಣ್ಯವನ್ನು ಸಂಪಾದಿಸಿ ಇಡುತ್ತೆ. ಅದು ನಿಮಗೆ ಅತ್ಯಂತ ಕ್ಲಿಷ್ಟ ಸಮಯದಲ್ಲಿ ಸಹಾಯಕ್ಕೆ ಬಂದೇ ಬರುತ್ತೆ, ಭಗವಂತನ ರೂಪದಲ್ಲಿ, ಸಹಾಯದ ರೂಪದಲ್ಲಿ ಸ್ನೇಹಿತರೆ, ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ. ಹಾಗಾಗಿ ನೀವು ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಯಾವುದೇ ರೀತಿ ಕ್ಲಿಷ್ಟ ಅಂತೇಳಿ ಅದು ನಿಮಗೆ ಅನಿಸ್ಬಾರ್ದು. ಹಾಗೆ ಮಾಡಿದರೆ ಹೀಗಾಗುತ್ತೆ, ಹೀಗೆ ಮಾಡಿದರೆ ಹಾಗಾಗತ್ತೆ ಅಂತೇಳಿ ಯೋಚನೆನೂ ಮಾಡಬೇಡ್ರಿ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ತಲೆನೂ ಕೆಡಿಸ್ಕೊಳ್ಬೇಡ್ರಿ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಆ ಭಗವಂತನ ಪಾದಗಳಿಗೆ ಒಂದು ತುಳಸಿಯನ್ನು ಸಮರ್ಪಣೆ ಮಾಡಿ ಅವರಿಗೆ ಶರಣಾದರೂ ಕೂಡ ಅವರು ಅದನ್ನು ಪ್ರಸನ್ನತೆಯಿಂದ ಸ್ವೀಕಾರ ಮಾಡ್ತಾರೆ. ಹಾಗೆ ನೈವೇದ್ಯದ ವಿಚಾರಕ್ಕೆ ಬಂದರೆ ನೀವು ಏನಾದರೂ ನೈವೇದ್ಯ ಮಾಡ್ಬೋದು, ಹಾಲು, ಹಣ್ಣು ಈ ರೀತಿ ನೈವೇದ್ಯವನ್ನು ಮಾಡ್ಬೋದು. ಆದರೆ ಮಾರನೇ ದಿನ ಪಾರಾಯಣ ಸಮಯ ದಿನ ನೀವು ಮೊಸರನ್ನ ಇಲ್ಲ ಹಾಲು ಅನ್ನ, ತುಪ್ಪದ ಅನ್ನ ಕೂಡ ನೈವೇದ್ಯ ಮಾಡಿ ಪಾಯಸ ಮಾಡ್ಬೋದು. ಇಲ್ಲ ಅಡಿಗೆಯನ್ನೇ ಮಾಡಿ ನೀವು ನೈವೇದ್ಯವನ್ನು ಮಾಡಿ ಹಾಗೆ ಪಾರಾಯಣ ಮುಗಿಸ್ಕೊಂಡು ಸ್ವಲ್ಪ ಕೈಲಾದ ಮಟ್ಟಿಗೆ ದಾನ ಧರ್ಮದ ಸೇವೆಯನ್ನು ಮಾಡಿ, ಅದು ನಿಸ್ಸಹಾಯಕರಿಗಾಗಿರ್ಬೋದು ಇಲ್ಲ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಮ್ಮ ಕೈಲಾದ ದಾನದ ಸೇವೆಯನ್ನು ಖಂಡಿತವಾಗಿಯೂ ನೀವು ಮಾಡಬೇಕು. ಆಗಲೇ ಏಕಾದಶಿ ಆಚರಣೆ ಪರಿಪೂರ್ಣಗೊಳ್ಳೋದು. ಮನಸ್ಸಿನಲ್ಲಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಯಾವುದೇ ಸೇವೆಯನ್ನು ಭಗವಂತನಿಗೆ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ಅದು ಅರ್ಥಪೂರ್ಣವಾಗಿರುತ್ತೆ, ಅದರದ್ದೇ ಆದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ತುಳಸಿಯ ಪೂಜೆಯನ್ನು ಖಂಡಿತವಾಗಿಯೂ ಈ ದಿನ ನೀವು ಮರಿಬಾರ್ದು. ಹಾಗೆ ದಾನ ಧರ್ಮದ ಸೇವೆಯನ್ನು ಕೂಡ ಮರಿಬಾರ್ದು. ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು. ಈ ಮೂರು ಉದ್ದೇಶಗಳನ್ನು ಹೊಂದಿ ನೀವು ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ಅದರದ್ದೇ ಫಲವನ್ನು ನೀವು ನಿಮ್ಮ ಜೀವನದಲ್ಲಿ ಪಡಿತಾ ಹೋಗ್ತೀರಾ.
ಹಾಗಾದರೆ ಏಕಾದಶಿಯ ಮಹತ್ವದ ಕಥೆಯನ್ನು ಈಗ ಕೇಳೋಣವಾ? ದೇವಶಯನಿ ಏಕಾದಶಿಯ ಕಥೆಯು ಭಕ್ತರ ನಂಬಿಕೆಯನ್ನು ಬಲಪಡಿಸುತ್ತೆ ಮತ್ತು ಧಾರ್ಮಿಕ ಜೀವನದಲ್ಲಿ ಅವರಿಗೆ ಪ್ರೇರಣೆ ನೀಡ್ತಾ ಹೋಗುತ್ತೆ. ಭಗವಂತನಾದ ಶ್ರೀಕೃಷ್ಣನು ಧರ್ಮರಾಜ ಯುಧಿಷ್ಠಿರನಿಗೆ ಪುರಾಣ ಕಾಲದ ಈ ಕಥೆಯನ್ನು ಹೇಳಿದ್ದು ಹೀಗಿದೆ. ಸತ್ಯಯುಗದಲ್ಲಿ ಮಾಂಧಾತ ಎಂಬ ಚಕ್ರವರ್ತಿಯು ಒಂದು ರಾಜ್ಯದ ಆಡಳಿತವನ್ನು ನೋಡ್ಕೊಳ್ತಾ ಇರ್ತಾನೆ. ಮಾಂಧಾತನ ರಾಜ್ಯದಲ್ಲಿ ಜನರು ಬಹಳ ಸಂತೋಷವಾಗಿರ್ತಾರೆ. ಒಮ್ಮೆ ಅವನ ರಾಜ್ಯದಲ್ಲಿ ಮೂರು ವರ್ಷಗಳ ಕಾಲ ಮಳೆಯ ಕೊರತೆಯಿಂದಾಗಿ ಭೀಕರ ಬರಗಾಲ ಉಂಟಾಗತ್ತೆ. ಬರಗಾಲದಿಂದ ಸುತ್ತಮುತ್ತ ದುರಂತದ ವಾತಾವರಣ ನಿರ್ಮಾಣವಾಗುತ್ತೆ. ಇದರಿಂದಾಗಿ ಯಾಗ, ಹವನ, ಪಿಂಡದಾನ, ಕಥಾ, ವ್ರತ ಇತ್ಯಾದಿಗಳು ಕಡಿಮೆಯಾಗತೊಡಗ್ತವೆ. ಪ್ರಜೆಗಳು ತಮ್ಮ ರಾಜನ ಬಳಿಗೆ ಹೋಗಿ ತಮ್ಮ ನೋವನ್ನು ಹೇಳ್ಕೊಳ್ತಾರೆ. ವಿಶೇಷ ಎಂದರೆ ಪ್ರಜೆಗಳು ನೋವು ತೋಡಿಕೊಂಡ ದಿನ ಕೂಡ ದೇವಶಯನಿ ಏಕಾದಶಿಯ ದಿನವೇ ಆಗಿರುತ್ತೆ. ಈ ಬರಗಾಲದಿಂದ ರಾಜ ಕೂಡ ಚಿಂತಿತನಾಗಿರ್ತಾನೆ. ತಾನು ಮಾಡಿದ ಪಾಪವೇನು, ಅದಕ್ಕೆ ಯಾಕೆ ಇಷ್ಟು ಕಠೋರ ರೂಪದ ಶಿಕ್ಷೆಯನ್ನು ನೀಡಲಾಗುತ್ತಿದೆ ಅಂತೇಳಿ ಯೋಚಿಸ್ತಾ ಇರ್ತಾನೆ. ಈ ಬಿಕ್ಕಟ್ಟನ್ನು ಹೋಗಲಾಡಿಸುವ ಉದ್ದೇಶದಿಂದ ರಾಜನು ತನ್ನ ಸೈನ್ಯದೊಂದಿಗೆ ಕಾಡಿನ ಕಡೆಗೆ ಹೋಗ್ತಾನೆ. ಕಾಡಿನಲ್ಲಿ ಅಲೆದಾಡ್ತಾ ಇದ್ದಾಗ ಅವನು ಬ್ರಹ್ಮನ ಮಗನಾದ ಅಂಗೀರ ಋಷಿಯ ಆಶ್ರಮವನ್ನು ತಲುಪ್ತಾನೆ. ಋಷಿಯು ರಾಜನ ಯೋಗಕ್ಷೇಮವನ್ನು ಮತ್ತು ಕಾಡಿಗೆ ಬಂದ ಕಾರಣವನ್ನು ಕೇಳ್ತಾನೆ. ಅಲ್ಲದೆ ಇಂದು ಚಾತುರ್ಮಾಸವು ದೇವಶಯನಿ ಏಕಾದಶಿಯಿಂದ ಪ್ರಾರಂಭವಾಗಲಿದೆ. ಈ ನಿಯಮಗಳನ್ನು ಅನುಸರಿಸಿ ವ್ರತದ ಆಚರಣೆಯನ್ನು ಮಾಡಿದ್ರೆ ನೀನು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೀತೀಯ ಅಂತ ಕೂಡ ಹರಿಸ್ತಾರೆ. ರಾಜನು ಕೈ ಮುಗಿದು ಕೇಳ್ತಾನೆ, ನಾನು ಧರ್ಮವನ್ನ ಪೂರ್ಣ ಭಕ್ತಿಯಿಂದ ಅನುಸರಿಸುತ್ತೇನೆ, ಆದರೂ ರಾಜ್ಯ ಯಾಕೆ ಇಂತಹ ಸ್ಥಿತಿಯಲ್ಲಿದೆ, ದಯವಿಟ್ಟು ಇದನ್ನು ಪರಿಹರಿಸಿಕೊಡಿ ಅನ್ನೋ ರೀತಿಲಿ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ರಾಜನ ಮಾತನ್ನು ಕೇಳಿದ ಮಹರ್ಷಿ ಅಂಗೀರರು, ಇದು ಸುವರ್ಣಯುಗ, ಈ ಯುಗದಲ್ಲಿ ಸಣ್ಣ ಪಾಪಕ್ಕೂ ಕೂಡ ಕಠಿಣ ಶಿಕ್ಷೆಯಾಗುತ್ತದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಉಪವಾಸವನ್ನು ಆಚರಿಸು. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಸೇವೆಯ ಮನೋಭಾವದಿಂದ ದಾನವನ್ನು ಕೊಟ್ಟು ನೀನು ಈ ವ್ರತದ ಆಚರಣೆಯನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಮನೋ ಆಕಾಂಕ್ಷೆಗಳು ಈಡೇರ್ತವೆ, ನಿನ್ನ ರಾಜ್ಯ ಮತ್ತೆ ಸುಭೀಕ್ಷವಾಗತ್ತೆ, ನಿನ್ನ ರಾಜ್ಯದ ಈ ಕೊರತೆ ನೀಗುತ್ತೆ. ಅಂಗೀರರು ರಾಜನನ್ನು ಹರಸಿ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಮಾಂಧಾತ ರಾಜನು ತನ್ನ ಸೈನ್ಯದೊಂದಿಗೆ ಹಿಂದಿರುಗಿ ತನ್ನ ರಾಜ್ಯಕ್ಕೆ ಬಂದು ತನ್ನ ಪ್ರಜೆಗಳೊಂದಿಗೆ ತನ್ನ ಪ್ರಜೆಗಳೊಂದಿಗೆ ಸೇರಿ ಈ ದೇವಶಯನಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರನಾಗ್ತಾನೆ. ನಂತರ ಮಳೆಯಾಗತ್ತೆ, ರಾಜ್ಯ ಸಂಪತ್ಭರಿತವಾಗತ್ತೆ, ಸುಭೀಕ್ಷವಾಗತ್ತೆ, ರಾಜನ ಮಹತ್ವಾಕಾಂಕ್ಷೆ ಈಡೇರುತ್ತೆ. ಇದು ದೇವಶಯನಿ ಏಕಾದಶಿಯ ಒಂದು ಕಥೆಯ ಭಾಗವಾಗಿದೆ. ಅನೇಕ ರೀತಿಯ ಕಥೆಗಳು ಕೂಡ ದೇವಶಯನಿ ಏಕಾದಶಿಯ ಬಗ್ಗೆ ಇದೆ ಸ್ನೇಹಿತರೆ. ನಾನಿಲ್ಲಿ ಒಂದು ಕಥೆಯನ್ನು ತಿಳಿಸಿದ್ದೀನಿ. ಯಾವುದೇ ವ್ರತ, ಪೂಜೆ ನಾವು ನಾಮಸ್ಮರಣೆ ಮಾಡ್ತಾ ಇದೀವಿ ಅಂದರೆ ಅದರಲ್ಲಿ ಸಮರ್ಪಣಾ ಭಾವ ಮುಖ್ಯವಾಗಿರುತ್ತೆ, ಒಳ್ಳೆಯ ಉದ್ದೇಶ ಮುಖ್ಯವಾಗಿರುತ್ತೆ. ಹಾಗೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಖಂಡಿತವಾಗಿಯೂ ಇರಲೇಬೇಕು. ಆಗ ಮಾತ್ರ ಆ ಪೂಜೆಗೆ, ಆ ವ್ರತಕ್ಕೆ ಫಲ ಸಿಗುತ್ತೆ. ನಮ್ಮ ಪೂಜೆಗೆ, ನಮ್ಮ ವ್ರತಕ್ಕೆ ಫಲ ಸಿಗಬೇಕು ಅಂದರೆ ಖಂಡಿತವಾಗಿಯೂ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಬೇಕು, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ಹಾಗೆ ದಾನ ಇರಬೇಕು, ಅದರಲ್ಲಿ ಸೇವೆ ಕೂಡ ಇರಬೇಕು. ಆಗ ಮಾತ್ರ ನಾವು ಯಾವುದೇ ರೀತಿ ಒಂದು ಬೇಡಿಕೆ ಇಟ್ಟು ಪೂಜೆ ಮಾಡಿದ್ರೂ ಕೂಡ ಆ ಭಗವಂತನ ಅನುಗ್ರಹ, ಆಶೀರ್ವಾದ ನಮಗೆ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ನಿಮ್ಮಿಂದ ದೇವಶಯನಿ ಏಕಾದಶಿಯ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದಾದರೆ ಖಂಡಿತ ಸರಳವಾಗಿ ಆದರೂ ಪರವಾಗಿಲ್ಲ, ಭಕ್ತಿಯಿಂದ ಮಾಡಿ. ಸಾತ್ವಿಕ ಆಹಾರಗಳೊಂದಿಗೆ ಮನಸ್ಸಲ್ಲಿ ಒಂದು ಒಳ್ಳೆಯ ಸಂಕಲ್ಪ ಇರಬೇಕು.
ಒಳ್ಳೆಯ ಸೇವೆಯ ಭಾವದೊಂದಿಗೆ ಒಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಈ ನೀವು ಈ ದೇವಶಯನಿ ಏಕಾದಶಿ ಆಚರಣೆಯನ್ನು ಮಾಡಿ ಖಂಡಿತ ನಿಮ್ಮ ಮನಸ್ಸಿನ ಯಾವುದೇ ಇಚ್ಛೆಯಲ್ಲಿ ಅದು ಈಡೇರುತ್ತೆ. ಹಾಗೆ ಭಗವಂತನ ಅನುಗ್ರಹ ಆಶೀರ್ವಾದ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.